ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಇವತ್ತಿನ ಹೊಸ ವ್ಲಾಗ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. Welcome to my YouTube channel. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರ ಅಂತ ಅಂದ್ಕೊಂಡು ಇವತ್ತಿನ ಈ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಬನ್ನಿ, let's go. ಸ್ನೇಹಿತರೆ, ನಾನು ಎಲ್ಲಿದ್ದೀನಿ ಅಂತ ನೋಡ್ತಾ ಇದ್ದೀರಾ? ನಾನು ಮನೆಯಿಂದ ಸ್ವಲ್ಪ ದೂರ ಬಂದಮೇಲೆ ಈ ವ್ಲಾಗನ್ನು ಶುರು ಮಾಡ್ತಾ ಇರೋದು. ಮನೆಯಿಂದಲೇ ವ್ಲಾಗ್ ಶುರು ಮಾಡಿದ್ರೆ ತುಂಬ ಲೆಂತ್ ಆಗಿಬಿಡುತ್ತೆ ವಿಡಿಯೋ, ಅದಕ್ಕೋಸ್ಕರ. ಇವಾಗ ನೋಡಿ, ನಮ್ಮದು ಲಕ್ಸಿ ಇಲ್ಲೇ ಇದೆ. ಮೊನ್ನೆ ಅಷ್ಟೇ ವಾಶ್ ಮಾಡಿದ್ದೆ, ಎಲ್ಲ ಗಲೀಜಾಗ್ಬಿಟ್ಟಿದೆ. ರೋಡ್ ಸೈಡ್ನಲ್ಲಿ ಪಾರ್ಕ್ ಮಾಡ್ಕೊಂಡಿದ್ದೀನಿ. ಇವಾಗ ನಾವು ತಾಳಗುಪ್ಪಕ್ಕೆ ಹೋಗಬೇಕು. ಏನಕ್ಕೆ ಎಲ್ಲ ಹೇಳ್ತೀನಿ ಬನ್ನಿ. ಮೊದಲು ಕಾರಲ್ಲಿ ಕುತ್ಕೊಬಿಡೋಣ, ಓಕೆನಾ? ಈಗಾಗಲೇ ಸ್ವಲ್ಪ ಲೇಟ್ ಆಗಿಬಿಟ್ಟಿದೆ. ಒಂದೇ ಸೆಕೆಂಡ್ ಆಯಿತಾ? ಒಂದೇ ಸೆಕೆಂಡ್ ಸ್ನೇಹಿತರೆ, ಸೀಟ್ ಬೆಲ್ಟ್ ಹಾಕೊಂಬಿಡೋಣ. ಓಕೆ, let's go, ಹೊಡೋಣ ಸ್ನೇಹಿತರೆ, ಬನ್ನಿ. ಇದು ಅಡ್ಡ ಆಗುತ್ತೆ ಬೆಲ್ಟು, ಲಾಸ್ಟ್ ಟೈಮ್ ಹಂಗೆ ಆಗಿತ್ತು, ವಯಸ್ಸೇ ಬರ್ತಾ ಇಲ್ಲ. ಇದು ಬೇರೆ ಕಡೆ ಪ್ಲೇಸ್ ಮಾಡ್ಕೋಬೇಕು. ಬೆಲ್ಟಿಗೆ ಹಾಕೊಂಬಿಡೋಣ, ಏನಂತೀರ? ಇದು ಬೆಸ್ಟ್ ಐಡಿಯಾ, ಬೆಲ್ಟಿಗೆ ಹಾಕ್ಕೊಂಬಿಟ್ರೆ ಚೆನ್ನಾಗಿರುತ್ತಲ್ಲ. ಓಕೆ ಸ್ನೇಹಿತರೆ, ಬನ್ನಿ, let's go, ಹೊಡೋಣ. ಸ್ನೇಹಿತರೆ, ಇವತ್ತು ನಮ್ಮ ಅಮ್ಮ ಬರ್ತಾ ಇದ್ದಾರೆ ಬೆಂಗಳೂರಿಂದ ಸಿದ್ದಾಪುರಕ್ಕೆ. ಟ್ರೈನಲ್ಲಿ ಬರ್ತಾ ಇದ್ದಾರೆ. ನಮ್ಮ ಬ್ರದರ್ ಕೂಡ ಬರ್ತಾ ಇದ್ದಾರೆ ಅಮ್ಮನ ಜೊತೆ, ಅವ್ರನ್ನ ಬಿಡೋಕ್ಕೆ ಅಂತ ಹೇಳಿಬಿಟ್ಟು ಅವ್ರನ್ನ ಕರ್ಕೊಂಬರ್ಬೇಕು. ಇವಾಗ ತಾಳಗುಪ್ಪಕ್ಕೆ ಹೋಗ್ಬಿಟ್ಟು ಕರ್ಕೊಂಬರ್ಬೇಕು, ಓಕೆನಾ? ಅದಕ್ಕೋಸ್ಕರ ನಾನು ತಾಳಗುಪ್ಪಕ್ಕೆ ಹೋಗ್ತಾ ಇದ್ದೀನಿ, ಬನ್ನಿ. ಬೆಳಗ್ಗೆ ಸುಮಾರು 6:45 ಆಗಿದೆ, ಓಕೆನಾ? ಇವಾಗ ಹೊರಡ್ತಾ ಇದ್ದೀನಿ, ಬನ್ನಿ, let's go. ಅಮ್ಮ ಬರ್ತಾ ಇದ್ದಾರೆ ಗಾಯ್ಸ್. ತುಂಬ ದಿನ ಆಯಿತು ಅಮ್ಮ ಇಲ್ದೇನೆ, 15 ದಿನ ಆಯ್ತೇನೋ, ಬೇಜಾರು ಬಂದೋಗಿತ್ತು ಗಾಯ್ಸ್. ಬನ್ನಿ ಹೊರಡೋಣ. ಇವತ್ತು ಕ್ಯಾಮ್ರಾನ ಮೌಂಟ್ ಮಾಡ್ಕೊಂಡಿಲ್ಲ, ಅಂದರೆ ಕಾರ್ ಡ್ಯಾಶಿಗೆ ಕೈಯಲ್ಲೇ ಹಿಡ್ಕೊಂಡು ಮಾಡ್ತಾ ಇದ್ದೀನಿ.
ಒಂದು ನಿಮಿಷ ಗೇರ್ ಹಾಕ್ಕೊಂಬಿಡ್ತೀನಿ. ಓಕೆ ಬನ್ನಿ, let's go. ನೋಡಿ ರೋಡ್ ಹೆಂಗಿದೆ ಅಂತ, ಸಖತ್ತಾಗಿದೆ ರೋಡ್ ಮಾತ್ರ, ನೆಕ್ಸ್ಟ್ ಲೆವೆಲ್. ಸ್ನೇಹಿತರೆ, ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದು ಬೇಡ, ನಾನು ಡೈರೆಕ್ಟು ತಾಳಗುಪ್ಪಕ್ಕೆ ಹೋದ್ಮೇಲೆ ನಾನು ಸಿಗ್ತೀನಿ, ಓಕೆನಾ? ಓಕೆ, ನಾನು 7 ಗಂಟೆಗೆ ಅಲ್ಲಿ ರೀಚ್ ಆಗಬೇಕು, ಅದಕ್ಕೋಸ್ಕರ ಈ ವ್ಲಾಗ್ ಮಾಡ್ಕೊಂಡು ಕಾರ್ ಓಡಿಸೋದು ನನಗೆ ಸ್ವಲ್ಪ ಕಷ್ಟ. ಬ್ಯಾಕ್ ಸೈಡಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಮಿರರಲ್ಲಿ. ಈ ಪ್ರೈವೇಟ್ ಬಸ್ನವ್ರು ಹೆಂಗೆ ಬರ್ತಾರೆ ಅಂದರೆ ಅಬ್ಬಾ ಸಖತ್ತಾಗಿದೆ. ಮಾರ್ನಿಂಗಲ್ಲಿ ಎಲ್ಲೇ ಹೋಗಲಿ ಏನೋ ಒಂಥರ ಚೆನ್ನಾಗಿರುತ್ತೆ. ಬೆಳಗ್ಗೆ ಟೈಮು ಚೆನ್ನಾಗಿರುತ್ತೆ, ವಾತಾವರಣ ಕೂಲಾಗಿರುತ್ತೆ, ಪೀಸಾಗಿರುತ್ತೆ, ಸಖತ್ ಖುಷಿ. ಆಮೇಲೆ ಸಿಗ್ತೀನಿ, ಓಕೆ? ನಾನು ತಾಳಗುಪ್ಪಕ್ಕೆ ಹೋದ್ಮೇಲೆ ಸಿಗ್ತೀವಿ, ಓಕೆ? ಸ್ನೇಹಿತರೆ, ನಾನು ತಾಳಗುಪ್ಪಕ್ಕೆ ಬಂದು ರೀಚ್ ಆಗಿದ್ದೀನಿ. ಆ ಕಡೆ ಇದೆ ನಮ್ಮ ತಾಳಗುಪ್ಪ ರೈಲ್ವೆ ಸ್ಟೇಷನಿಗೆ ಎಂಟ್ರೆನ್ಸು, ಬಟ್ ಅಲ್ಲಿ ಬ್ಲಾಕ್ ಮಾಡಿದ್ದಾರೆ. ಇಲ್ಲೆಲ್ಲ ಏನೋ ಆಗ್ತಾಯಿದೆ, ಏನಾಗ್ತಾಯಿದೆ ಅಂತ ಗೊತ್ತಿಲ್ಲ. ಸೊ ನನ್ನ ಗಾಡಿನ ಇಲ್ಲಿ ಪಾರ್ಕ್ ಮಾಡಿದ್ದೀನಿ, ಓಕೆನಾ? ಇವಾಗ ನಾವು ತಾಳಗುಪ್ಪ ರೈಲ್ವೆ ಸ್ಟೇಷನಿಗೆ ಎಂಟ್ರಿ ಕೊಡೋಣ ಬನ್ನಿ. ನೋಡಿ, ನಮ್ಮ ಗಾಡಿನ ಇಲ್ಲೇ ಪಾರ್ಕ್ ಮಾಡಿದ್ದೀನಿ. ಸ್ನೇಹಿತರೆ, ಮಾರ್ನಿಂಗಲ್ಲಿ ನಮ್ಮ ತಾಳಗುಪ್ಪ ರೈಲ್ವೆ ಸ್ಟೇಷನ್ ಹೇಗೆ ಕಾಣಿಸುತ್ತೆ ಅಂತ ತೋರಿಸ್ತೀನಿ ಬನ್ನಿ. ಪೀಸಾಗಿದೆ ಸ್ನೇಹಿತರೆ. ಏನೋ ಕೆಲಸ ನಡೀತಾ ಇದೆ ರೈಲ್ವೆ ಸ್ಟೇಷನಲ್ಲಿ, ಏನೋ ಅಂತ ಗೊತ್ತಿಲ್ಲ. ಕಾರ್ ಲಾಕ್ ಮಾಡಿಲ್ಲ ಸ್ನೇಹಿತರೆ, ಲಾಕ್ ಮಾಡಿಬಿಡೋಣ. ಗಾಡಿ ಚಾವಿಯಲ್ಲಿಟ್ಟೆ ಅಂತ ಗೊತ್ತಾಗಿಲ್ಲ, ಇಲ್ಲೇ ಇದೆ. ಎಸ್, ನಮ್ಮ ಗಾಡಿ ಲಾಕ್ ಆಗಿದೆ. Welcome to Talaguppa railway station ಸ್ನೇಹಿತರೆ. ನೋಡಿ, ಸಖತ್ತಾಗಿದೆ ಗಾಯ್ಸ್, ಪೀಸಾಗಿದೆ. ಎಲ್ಲ ಬೆಳಗ್ಗೆ ವಾಕಿಂಗ್ ಮಾಡ್ತಾಯಿದ್ದಾರೆ ನೋಡಿ ಸ್ನೇಹಿತರೆ. ಮಾರ್ನಿಂಗಲ್ಲಿ ನಮ್ಮ ತಾಳಗುಪ್ಪ ರೈಲ್ವೆ ಸ್ಟೇಷನ್ ನೋಡಿ ಹೀಗಿದೆ, ಎಷ್ಟು ಸುಂದರವಾಗಿದೆ ನೋಡಿ. ಎಲ್ಲ ವಾಕಿಂಗ್ ಮಾಡ್ತಾಯಿದ್ದಾರೆ. ವಾಕಿಂಗ್ ಮಾಡೋದಕ್ಕೆ ಚೆನ್ನಾಗಾಗುತ್ತಿಲ್ಲಿ.
ಕೂಲಾಗಿದೆ ನೋಡಿ, ಯಾವ ಗಲಾಟೆ ಇಲ್ಲ, ಏನಿಲ್ಲ. 7:30ಗೆ ಬರುತ್ತೆ ಟ್ರೈನು. ರೈಲ್ವೆ ಸ್ಟೇಷನಲ್ಲಿ ಯಾರೂ ಇಲ್ಲ ಸ್ನೇಹಿತರೆ, ನೋಡಿ ಖಾಲಿ ಹೊಡಿತಾ ಇದೆ. ಒಂದೆರಡು ಜನ ಕೂತ್ಕೊಂಡಿದ್ದಾರೆ ಅಷ್ಟೇ. ಆ ಕಡೆ ಎಲ್ಲ ಏನೋ ಕೆಲಸ ನಡೀತಾ ಇದೆ, ಏನಂತ ಗೊತ್ತಿಲ್ಲ. ಟೈಮ್ ನೋಡಿ, 7 ಗಂಟೆ 1 ನಿಮಿಷ ಇದೆ. ಟ್ರೈನು ಬೆಂಗಳೂರಿಂದ ತಾಳಗುಪ್ಪಕ್ಕೆ 7:30ಗೆ ಬರುತ್ತೆ. ಸೊ ನಮ್ಮ ಬ್ರದರು ಮತ್ತು ನಮ್ಮಮ್ಮ 7:30ಗೆ ಬಂದು ರೀಚ್ ಆಗ್ತಾರೆ. ಬಂದಮೇಲೆ ಅವ್ರನ್ನ ಎತ್ತಾಕೊಂಡು ಸಿದ್ದಾಪುರಕ್ಕೆ ಹೋಗ್ತಾ ಇರೋದೆ, ಓಕೆನಾ ಸ್ನೇಹಿತರೆ. ಇವಾಗ ನಮ್ಮ ತಾಳಗುಪ್ಪ ರೈಲ್ವೆ ಸ್ಟೇಷನ್ನು ಖಾಲಿ ಖಾಲಿ ಹೊಡಿತಾ ಇದೆ, ಯಾರೂ ಇಲ್ಲ. ಅದೇ ಟ್ರೈನ್ ಬಂದಮೇಲೆ ನೋಡಿ ಫುಲ್ಲು ಜನ ಇರ್ತಾರೆ. ನೋಡಿ ಇವಾಗ ಎಷ್ಟು ಖಾಲಿ ಖಾಲಿ ಇದೆ ಅಲ್ವಾ, ಸಖತ್ತಾಗಿದೆ. ಕಾರ್ ಒಳಗಡೆನೂ ತರ್ಬೋದಾ? ನಾನು ತಂದು ಇಟ್ಬಿಡ್ತಾ ಇದ್ದೆ. ಒಳಗಡೆ ತರ್ಬೋದಾ ಇಲ್ವಾ ಗೊತ್ತಿಲ್ಲ. ಇಲ್ಲ ತಂದರೆ ಚೆನ್ನಾಗಿರೋದು ಅಲ್ವಾ. ಇಲ್ಲೇ ಪಾರ್ಕ್ ಮಾಡ್ಬೋದು, ಜಾಗ ಇದೆ. ಬಟ್ ಅಲೌ ಇದೆಯಾ ಇಲ್ಲ ಅಂತ ಗೊತ್ತಿಲ್ಲ. ಬನ್ನಿ ಹಿಂಗೆ ಸುಮ್ಮನೆ ಒಂದು ವಾಕ್ ಮಾಡೋಣ. ಬೆಳಗ್ಗೆ ವಾಕಿಂಗ್ ಮಾಡದೆ ತುಂಬ ದಿನ ಆಯಿತು, ನಮ್ಮಮ್ಮ ಬೇರೆ ಇಲ್ವಲ್ಲ, ಸೊ ಹಾಗಾಗಿ ಇವತ್ತೊಂದು ಒಳ್ಳೆ ವಾಕ್ ಮಾಡ್ದಂಗಾಯ್ತು. ನೋಡಿ ಎಲ್ಲ ವಾಕಿಂಗ್ ಮಾಡ್ತಾಯಿದ್ದಾರೆ, ಕಾಣಿಸ್ತಾ ಇದೆಯಾ? ಅಲ್ಲಿ ಕಾಣಿಸ್ತಾ ಇದೆಯಾ? ಅಲ್ಲೇ ಎಂಡ್ ಆಗೋದು ಇದು, ಏನಂತಾರೆ ಅದಕ್ಕೆ. ವಾ, ಆ ಕಡೆ ಎಲ್ಲ ಗದ್ದೆಗಳಿದೆ. ನಮ್ಮ ಸೂರ್ಯಾಜಿ ಎಂಟ್ರಿ ಕೊಟ್ಟಿದ್ದಾರೆ. ಇನ್ನೂ ಬೇಗ ಬರ್ಬೇಕು ಇಲ್ಲಿಗೆ, ಸುಮಾರು ಒಂದು 5, 5:30ಗೆ ಬಂದರೆ ಮಾತ್ರ ಅಲ್ಟಿಮೇಟ್. ಸಖತ್ತಾಗಿದೆ, ಸಖತ್ತಾಗಿರುತ್ತೆ ಸ್ನೇಹಿತರೆ.
ಇನ್ನೂ ಟ್ರೈನ್ ಬಂದಿಲ್ಲ, 7:30ಕ್ಕೆ ಬರೋದು. ನಾನು ಬಂದಿರೋದು ಈಗ 7 ಗಂಟೆ ಆಯಿತು. 7 ಗಂಟೆಗೆ ಬಂದು ರೀಚ್ ಆಗಿದ್ದೀನಿ. ಉಯ್, ಅಲ್ಲೊಂದು ನೀರಿನ ಟ್ಯಾಂಕ್ ಇದೆ ಸ್ನೇಹಿತರೆ. ಎಷ್ಟು ಜೇನು ಕಟ್ಟಿದೆ ನೋಡಿ, ಕಾಣಿಸ್ತಾ ಇದೆಯಾ? ಅಲ್ಲಿ 1 2 3 4 5 6 7 8 9. ಚೆನ್ನಾಗಿದೆ ಒಂಥರ. ಮೋಸ್ಟ್ಲಿ ಪ್ಲಾಟ್ಫಾರ್ಮ್ ಮಾಡ್ತಾ ಇದ್ದಾರಾ ಅಂತ ಗೊತ್ತಿಲ್ಲ ನನಗೂ. ಈ ಪೈಪ್ ಮೋಸ್ಟ್ಲಿ ಟ್ರೈನಿಗೆ ನೀರು ತುಂಬೋದಾಗಿರ್ಬೇಕು. ಟಾಯ್ಲೆಟು ಬಾತ್ರೂಮಲ್ಲೆಲ್ಲ ನೀರು ಬರುತ್ತಲ್ಲ, ರೈಲ್ವೆ ಟ್ಯಾಂಕಿಗೆ ಫಿಲ್ ಮಾಡೋದಾಗಿರ್ಬೇಕು ಇದು ಮೋಸ್ಟ್ಲಿ, ಹಾಗೆ ಅಂದ್ಕೊಂಡಿದ್ದೀನಿ. ತುಂಬ ಕಡೆ ಪೈಪ್ಗಳಿದೆ ನೋಡಿ. ಇಲ್ಲಿ ಬಂದರೆ ನಾಯಿಗಳ ಹಾವಳಿ. ಮುಂದೆ ಎಲ್ಲಿ ಹೋಗುತ್ತೆ ಗೊತ್ತಿಲ್ಲ. ಈ ರೈಲ್ವೆ ಟ್ರ್ಯಾಕು ಎಲ್ಲಿ ತನಕ ಇದೆ ಅಂತ ಗೊತ್ತಿಲ್ಲ ನನಗೂ. ಏನ್ರಿ ಒಬ್ಬರು ಓಡಾಡ್ತಾ ಇದ್ದೀರಾ? ಹಾಂ ಅಣ್ಣ ಬಾಂಡ್, ಏನು ಒಬ್ಬರೇ ಓಡಾಡ್ತಾ ಇದ್ದೀರಾ?
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಇಲ್ಲಿಗೆ ಎಂಡ್ ಆಗುತ್ತೆ, ಅದೇ ಎಂಡು ಅಂತ ಅನ್ಕೊತೀನಿ ನಾನು. ಸ್ನೇಹಿತರೆ ನೋಡೋಣ, ಆದರೆ ಕಾರ್ನ ಒಳಗಡೆ ಪಾರ್ಕ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ತುಂಬ ಲಗೇಜ್ ಇರುತ್ತಲ್ಲ, ಸುಮ್ಮನೆ ಅಲ್ಲಿ ತನಕ ಹೊತ್ಕೊಂಬರ್ಬೇಕು. ಅಷ್ಟು ಲಗೇಜು ನಮ್ಮ ತಮ್ಮನೇ ಎತ್ಕೊಂಬರೋದು, ಭಾರ ಇರುತ್ತೆ. ಅದಕ್ಕೆ ಕಾರ್ನ ಒಳಗಡೆ ಹಾಕ್ಬಿಟ್ರೆ ಅನುಕೂಲ ಆಗುತ್ತೆ ಅನ್ನೋ ದೃಷ್ಟಿಯಿಂದ ನೋಡ್ತಾಯಿದ್ದೀನಿ. ನೋಡಿ, ನಮ್ಮ ಸೂರ್ಯಾಜಿ ಎಂಟ್ರಿ ಕೊಟ್ಬಿಟ್ಟಿದ್ದಾರೆ. ಖಾಲಿ ಖಾಲಿ ಹೊಡಿತಾ ಇದೆ ತಾಳಗುಪ್ಪ ರೈಲ್ವೆ ಸ್ಟೇಷನ್. ನಾನು ಬೆಳಗ್ಗೆ ಎದ್ದು ಮುಖ ತೊಳ್ಕೊಂಡು ಹಾಗೆ ಡೈರೆಕ್ಟಾಗಿ ವ್ಲಾಗ್ ಮಾಡೋದಕ್ಕೆ ಅಂತ ಹೇಳಿ ಕ್ಯಾಮ್ರಾ ಗೀಮ್ರಾ ಎಲ್ಲ ರೆಡಿ ಮಾಡಿಟ್ಟಿದ್ದೆ, ಎಲ್ಲ ಎತ್ತಾಕ್ಕೊಂಡು ಹೊರಟಿದ್ದೆ. ನಾನು ಮನೆಯಿಂದ ಹೊರಟಿದ್ದು 6:30ಗೆ, ನಾನಿಲ್ಲಿ ಬಂದು ರೀಚ್ ಆಗಿದ್ದು 7 ಗಂಟೆಗೆ. ಇನ್ನೂ ಬೇಗ ರೀಚ್ ಆಗ್ಬೋದು, ಬಟ್ ವ್ಲಾಗೆಲ್ಲ ಮಾಡ್ತಾಯಿದ್ರೆ ಸ್ವಲ್ಪ ಲೇಟ್ ಆಗುತ್ತೆ.
ನಾನು ಹೊಸ ಕ್ಯಾಮ್ರಾ ಪರವಾಗಿಲ್ಲ, ಗೋಪುರ ಆದರೆ ಇನ್ನೂ ಲೇಟ್ ಆಗುತ್ತೆ. ಬರೀ ಗೋಪುರ ಒಂದು ಇದ್ಬಿಟ್ರೆ ವ್ಲಾಗ್ ಮಾಡೋಕ್ಕಾಗಲ್ಲ, ಅದಕ್ಕೆ ಕೆಲವೊಂದಿಷ್ಟೆಲ್ಲ ಸಲಕರಣೆಗಳು ಬೇಕಾಗುತ್ತೆ. ಮೈಕ್ ಹಾಕೋಕ್ಕೆ ಮೈಕ್ ಅಡಾಪ್ಟರ್ ತೊಗೋಬೇಕು, ಸುಮಾರು ತಲೆಬಿಸಿ ಇದೆ ಅದು. ನಾನು ಮೊದಲು ಹಾಗೆ ಅಂದ್ಕೊಂಡಿದ್ದೆ, ಗೋಪುರ ಬಂತು ಬಿಡು ಇನ್ನೂ ಆರಾಮ್ ವ್ಲಾಗ್ ಮಾಡ್ಬೋದು ಅಂತ. ಈಸಿ ಇಲ್ಲ ಸ್ನೇಹಿತರೆ, ಎಲ್ಲ ಆಕ್ಸೆಸರೀಸ್ ಎಲ್ಲ ನಾವು ಎಕ್ಸ್ಟ್ರಾ ತೊಗೋಬೇಕು. ಗೋಪುರ ಜೊತೆಗೆ ಒಂದು ಮೌಂಟು, ಒಂದು ಸ್ಕ್ರೂ, ಆಮೇಲೆ ಹೆಲ್ಮೆಟ್ ಮೌಂಟು ಸಿಗುತ್ತಷ್ಟೆ. ಅದು ಬಿಟ್ಟರೆ ಇನ್ನೇನು ಕೊಡಲ್ಲ. ನಮಗೆ ಬೇಕು ಅಂದರೆ ಎಕ್ಸ್ಟ್ರಾ ಪರ್ಚೇಸ್ ಮಾಡಬೇಕು. ಒಂದೊಂದಕ್ಕೆ ಸಿಕ್ಕಾಪಟ್ಟೆ ಕಾಸ್ಟ್ಲಿ. ಗೋಪುರ ಆಕ್ಸೆಸರೀಸ್ ಎಲ್ಲ ತುಂಬ ಎಕ್ಸ್ಪೆನ್ಸಿವ್ ಸ್ನೇಹಿತರೆ. ಬರೀ ಮೈಕ್ ಅಡಾಪ್ಟರಿಗೆ 4,500 ರೂಪಾಯಿ ಇದೆ, ಬರೀ ಮೈಕ್ ಅಡಾಪ್ಟರಿಗೆ ತುಂಬ ಕಾಸ್ಟ್ಲಿ. ಮತ್ತು ಅದು ಕೇಸ್ ಹಾಕ್ಕೊಬೇಕು. ಮೈಕ್ ಅಡಾಪ್ಟ್ರ್ ಒಂದೇ ಹಾಕೋಕ್ಕಾಗಲ್ಲ. ಗೋಪುರಗೆ ಕೇಸ್ ಹಾಕ್ಬಿಟ್ಟು ಅದಕ್ಕೆ ಮೈಕ್ ಅಡಾಪ್ಟರ್ ಹಾಕ್ಬಿಟ್ಟು ವ್ಲಾಗ್ ಮಾಡ್ಬೋದು, ಇಲ್ಲಾಂದರೆ ಮಾಡೋಕ್ಕಾಗಲ್ಲ. ಹಾಗೆ ಡೈರೆಕ್ಟಾಗಿ ಮಾಡ್ಬೋದು, ಬಟ್ ವಾಯ್ಸು ತುಂಬ ನಾಯ್ಸಿ ಬರುತ್ತೆ. ಬಟ್ ಗೋಪುರದಲ್ಲಿ ಇನ್ಬಿಲ್ಟ್ ಮೈಕ್ ಇದೆಯಲ್ಲ, ತುಂಬ ಚೆನ್ನಾಗಿದೆ. ಆದರೆ ತುಂಬ ಜನ ಇದ್ದಲ್ಲಿ ನಮ್ಮ ವಾಯ್ಸು ಕ್ಲೀನಾಗಿ ಕೇಳಬೇಕು ಅಂತಂದರೆ ನಮಗೆ ವೈರ್ಲೆಸ್ ಮೈಕೇ ಬೆಸ್ಟು. ಇರಿ, ಅದರದ್ದೇ ಒಂದು ಸಪ್ರೇಟ್ ಒಂದು ವಿಡಿಯೋ ಮಾಡೋಣ. ಈ ಕ್ಯಾಮ್ರಾ ಹಂಗಲ್ಲ, ಇದು ಬ್ಯಾಟ್ರಿ ಇಶ್ಯೂ ಒಂದಿದೆ ಬಿಟ್ಟರೆ ಮಿಕ್ಕಿದ್ದೆಲ್ಲ ಆಲ್ ಓಕೆ. ಫೂಟೇಜ್ ಆಗಿರ್ಬೋದು, ವಾಯ್ಸ್ ಆಗಿರ್ಬೋದು, ಲೋ ಲೈಟ್ ಆಗಿರ್ಬೋದು, ಎಲ್ಲ ಸಖತ್ತಾಗಿದೆ. ಬಟ್ ನನಗನ್ನಿಸ್ದಂಗೆ ಇದು ಮೋಟೋ ವ್ಲಾಗಿಗೆ ಅಷ್ಟು ಸೂಟ್ ಆಗಲ್ಲ. ಮೋಟೋ ವ್ಲಾಗಿಗೆ ಅಂತಲೇ ತೊಗೊಂಡಿರೋದಿದ್ದು, ಅಷ್ಟು ಸೂಟ್ ಆಗಲ್ಲ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಹೀಟ್ ಆಗುತ್ತೆ ಕ್ಯಾಮ್ರಾ, ಏನಕ್ಕಂತಂದರೆ ತುಂಬ ಚಿಕ್ಕದಿದೆ, ಸೊ ಹೀಟ್ ಆಗೇ ಆಗುತ್ತೆ. ಎಲ್ಲ aluminium body, metal body, so ಹಾಗಾಗಿ ಹೀಟ್ ಆಗೇ ಆಗುತ್ತೆ. ತುಂಬ ಹೀಟ್ ಆದರೆ ಡೇಂಜರಸ್ ಸ್ನೇಹಿತರೆ, ನಂಬೋಕ್ಕಾಗಲ್ಲ, ಒಂಥರ ಬಾಂಬ್ ಇದ್ದಂಗೆ ಬ್ಯಾಟ್ರಿ ಪ್ಯಾಕು. ಹಾಗಾಗಿ ಎಲ್ಲ ನಮ್ಮನ್ನ ನೋಡ್ತಾವ್ರೆ, ಏನು ಮಾಡ್ತಾವೆ ನೀವು ಅಂತ. ನೋಡಿ ಗೈಸ್, ಅಣ್ಣ ಕಾರ್ ಒಳಗೆ ನುಗ್ಗಿಸ್ತಾ ಇದ್ದೆ ನಂಗಿದೆ. ಒಳಗೆ ದಯ್ಯ ಅಂತ ಹೋದ್ರು ಒಳಗೆ, ನಾನು ಒಳಗೆ ನಿಲ್ಲಿಸ್ಲಾ ಅಂತ ಅವ್ರು ಒಳಗಡೆನೇ ತಗೊಂಡೋದ್ರು. ಓಕೆ, ಕಾರ್ ಪಾರ್ಕಿಂಗ್ ಏರಿಯಾ ಹತ್ತಿರ ಬಂದೆ ನೋಡಿ, ಇಲ್ಲೇ ಇದೆ. ಈ ಕ್ಯಾಮ್ರಾ ನಾನು ಹೊಸ ಕ್ಯಾಮ್ರಾ ಹೆಲ್ಮೆಟಿಗೆ ಮೌಂಟ್ ಮಾಡಿಕೊಂಡು motovlog ಮಾಡ್ಬೋದು. ತುಂಬ ಹೀಟ್ ಆಗುತ್ತೆ ಮತ್ತು ಬೇಗ ಬ್ಯಾಟ್ರಿ ಡ್ರೈನ್ ಆಗಿಬಿಡುತ್ತೆ.
ಇದು ಒಂದೇ ಕ್ಯಾಮ್ರಾ ಅಲ್ಲ, ಅದಕ್ಕೆ ಎಕ್ಸ್ಟ್ರಾ ಬ್ಯಾಟ್ರಿ ಪ್ಯಾಕ್ ಬರುತ್ತಲ್ಲ, ಸೊ ಅಟ್ಯಾಚ್ ಮಾಡಬೇಕು. ಸ್ವಲ್ಪ ನಮ್ಮ ಗೋಪುರ ಅಗಲ ಬರುತ್ತೆ, ಇದು ಉದ್ದ ಬರುತ್ತೆ ಸ್ವಲ್ಪ. ಗೋಪುರಕ್ಕಿಂತ ಸ್ವಲ್ಪ ವೈಡ್ ಆ್ಯಂಗಲ್ ಆಗಿ ಶೂಟ್ ಆಗುತ್ತೆ, ಚೆನ್ನಾಗಿರುತ್ತೆ. ನೋಡಿದೆ ಸುಮಾರು ವ್ಲಾಗ್ಗಳನ್ನೆಲ್ಲ ಮಾಡಿ ನೋಡಿದೆ ಅಲ್ಟ್ರಾ ವೈಡಲ್ಲಿ, ಅಡ್ಡಿಲ್ಲ, ಪರವಾಗಿಲ್ಲ. ಕೆಲವೊಂದು ಕಡೆ ಓಕೆ, ಕೆಲವೊಂದು ಕಡೆ ಸೂಟ್ ಆಗೋಲ್ಲ. ಇವಾಗ ನೋಡಿ ಅಲ್ಟ್ರಾ ವೈಡ್ ತೆಗೆದುಬಿಟ್ಟಿದ್ದೀನಿ, ಸ್ಟ್ಯಾಂಡರ್ಡಲ್ಲಿ ರೆಕಾರ್ಡ್ ಆಗ್ತಾಯಿದೆ. ಸ್ಟ್ಯಾಂಡರ್ಡಲ್ಲೇ ರೆಕಾರ್ಡ್ ಮಾಡಿದ್ರೆ ಸ್ವಲ್ಪ ಕ್ಲಾರಿಟಿನೂ ಚೆನ್ನಾಗಿರುತ್ತೆ, ಮತ್ತು ಎಷ್ಟು ಬೇಕೋ ಅಷ್ಟೇ ಕವರ್ ಆಗುತ್ತೆ. ತುಂಬ ವೈಡಾಗಿ ಕ್ಯಾಪ್ಚರ್ ಆಗೋಲ್ಲ, ಫೋಕಸ್ ಚೆನ್ನಾಗಾಗುತ್ತೆ, ಮತ್ತು ಸ್ವಲ್ಪ ಶಾರ್ಪ್ನೆಸ್ ಇರುತ್ತೆ. ಓಕೆ, ಟ್ರೈನ್ ಬಂದಮೇಲೆ ನಮ್ಮ ಅಮ್ಮ ಮದರ್ ಇಂಡಿಯಾ ನಮ್ಮ ಬ್ರದರು ಬಂದಮೇಲೆ ಸಿಗೋಣ, ಓಕೆನಾ? ಬೆಂಗಳೂರಿಂದ ಬರ್ತಾಯಿದೆ ಸ್ನೇಹಿತರೆ, ಟ್ರೈನ್ ಬಂತು, ಸ್ಲೋ ಬರ್ತಾಯಿದೆ. ನಾವು ಒಂದು ಸೈಡ್ ನಿಂತ್ಕೊಳ್ಳೋಣ. ಇವಾಗ ನೋಡ್ಕೊಂಬಿಡಿ, ಫುಲ್ ಖಾಲಿ ಖಾಲಿ ಇದೆ. ಇನ್ನು ಸ್ವಲ್ಪ ಹೊತ್ತಲ್ಲಿ ಎಲ್ಲ ರಶ್ ಆಗಿಬಿಡುತ್ತೆ. ನೋಡ್ಕೊಬಿಡಿ ಸ್ನೇಹಿತರೆ, ರೈಲ್ವೆ ಬರ್ತಾ ಇದೆ. ವಾ, ಕಾಣಿಸ್ತಾ ಇದೆಯಾ? ಫುಲ್ ಸ್ಪೀಡ್ ಮಾಡಿಬಿಟ್ರು ನಮ್ಮಣ್ಣ. ನಮ್ಮಮ್ಮ AC ಕೋಚಲ್ಲಿ ಇದ್ದಾರೆ, ಎಲ್ಲಿದೆ ಅಂತ ಗೊತ್ತಿಲ್ಲ. AC coach mostly ಲಾಸ್ಟಲ್ಲಿ ಇರ್ಬೋದು. ಇದೆ AC coach ನೋಡಿ. ಈ ಥರ ಗ್ಲಾಸ್ಗಳು ಇರುತ್ತೆ AC coach ಆದರೆ. ಎಷ್ಟು ಉದ್ದ ಇದೆ ಗುರು ಇದು, ಮುಗಿತಾನೆ ಇಲ್ಲ. ಹಾಂ, ಸ್ಟಾಪ್ ಆಯಿತು, ಸ್ಟಾಪ್ ಆಯ್ತು, ಸ್ಟಾಪ್ ಆಯಿತು. AC coach mostly ಮುಂದ್ಗಡೆನೇ ಇರ್ಬೋದು. ಬನ್ನಿ ಹೋಗೋಣ. ನೋಡಿ ಇವಾಗ ಫುಲ್ ರಶ್ ಆಗುತ್ತೆ, ಕಾಣಿಸ್ತಾ ಇದೆಯಾ? ಜನ ಎಲ್ಲ ಇಳಿತಾ ಇದ್ದಾರೆ.
ಇನ್ನು ಸ್ವಲ್ಪ ಹೊತ್ತಲ್ಲೇ ಫುಲ್ ರಶ್ ಆಗುತ್ತೆ ಸ್ನೇಹಿತರೆ, ಫುಲ್ಲು ಜನ. ಎಷ್ಟೋ ತನಕ ಫುಲ್ ಖಾಲಿ ಹೊಡಿತಾ ಇತ್ತಲ್ಲ. ಎಲ್ಲಿ ಕಾಣಿಸ್ತಾನೆ ಇಲ್ವಲ್ಲ ನಮ್ಮ ಬ್ರದರು. ಎಲ್ಲ ನಮ್ಮನ್ನೇ ನೋಡ್ತಾರೆ. Okay, let's go. ಕಾಣಿಸ್ತಾ ಇದ್ದಾರೆ ಅಂತ ನೋಡ್ತಾ ಇದ್ದೀನಿ, ಕಾಣಿಸ್ತಾನೆ ಇಲ್ಲ. ನೋಡಿ ಎಲ್ಲ ಬರ್ತಾ ಇದ್ದಾರೆ. ಇದು AC coach, ಎಲ್ಲವ್ರೆ ಅಂತ ಗೊತ್ತಿಲ್ಲ, ಎಲ್ಲೂ ಕಾಣಿಸ್ತಾನೆ ಇಲ್ವಲ್ಲ. ಇರಿ ಒಂದು ಫೋನ್ ಹಾಕೋಣ. ನಮ್ಮ ಬ್ರದರಿಗೆ ಫೋನ್ ಮಾಡ್ತಾ ಇದ್ದೀನಿ. ಆಯಿತು, ಇಲ್ಲಿಗೆ AC coach ಬಂದಾಯಿತು. ಕಾಣಿಸ್ಲೇ ಇಲ್ವಲ್ಲ, ಎಲ್ಲಿದ್ಯಾ? A1? ಹಾಂ, ಅಡ್ಡಿಲ್ಲ ಅಡ್ಡಿಲ್ಲ. ಹಾಂ ನೋಡಿ ನಮ್ಮ ಬ್ರದರ್ ಇಲ್ಲೇ ಇದ್ದಾರೆ ಸ್ನೇಹಿತರೆ. ಅಂತೂ ಸಿಕ್ಕಿದ್ರು ಅವ್ರು ನಮ್ಮ ಅಮ್ಮ. ಅಲ್ಲೋದ್ಯಾ? ನೋಡಿ ಸ್ನೇಹಿತರೆ, ನಮ್ಮ ಉತ್ತರ ಕನ್ನಡದಲ್ಲಿ ಫೇಮಸ್ ಜಾಗಗಳನ್ನು ಟ್ರೈನ್ ಬೋಗಿ ಮೇಲೆ ಹಾಕಿದ್ದಾರೆ. ಅದು ಜೋಗ್ ಫಾಲ್ಸು, ಇದು ಹೊನ್ನಾವರ, ಸಕಲೇಶ್ಪುರ, ವಾಹ್, ಮೈಸೂರು, ಚಿಕ್ಕಮಗಳೂರು.
ಸ್ನೇಹಿತರೆ, ಅಂತೂ ನಮ್ಮ ಮದರ್ ಇಂಡಿಯಾ ಬಂದು ರೀಚ್ ಆಗಿದ್ದಾರೆ ತಾಳಗುಪ್ಪಕ್ಕೆ. ನೋಡಿ ಬರ್ತಾ ಇದ್ದಾರೆ, ಕಾಣಿಸ್ತಾ ಇದೆಯಾ? <laughs> ನೋಡಿ ಸ್ನೇಹಿತರೆ, ಸುಮಾರು ದಿನ ಆಗಿತ್ತು ಹೋಗಿ, ಆಮೇಲೆ ಸಿಗ್ತೀವಿ, ಓಕೆನಾ?
ತಮ್ಮ 15 ದಿವಸದಲ್ಲಿ.
ಅಲ್ಲ, ನಿನ್ ಬಿಸ್ಕೆಟ್ ಎಲ್ಲಿತ್ತು? ತಿನ್ನ ಒಂಚೂರು ಎಷ್ಟು.
ಸ್ನೇಹಿತರೆ, ನಾವು ತಾಳಗುಪ್ಪ ರೈಲ್ವೆ ಸ್ಟೇಷನಿಂದ ಮನೆ ಕಡೆ ಹೊರಟಿದ್ದೀವಿ. ನಮ್ಮ ಬ್ರದರು, ನಮ್ಮ ಅಮ್ಮ ಎಲ್ಲರೂ ಬಂದಾಯಿತು. ಬನ್ನಿ, let's go. ಸ್ನೇಹಿತರೆ, ನಾವು ತಾಳಗುಪ್ಪದಿಂದ ಹೊರಟಿದ್ದೀವಿ. ಸ್ನೇಹಿತರೆ, ವಿಡಿಯೋ ಹೇಗೆ ಅನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಆಯಿತಾ? ತಿಳಿಸೋದನ್ನು ಮರಿಬೇಡಿ. ಇಷ್ಟನ್ನು ಹೇಳ್ತಾ ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಅರ್ಜೆಂಟ್ ಇದೆ, ಸೊ ಹಾಗಾಗಿ ಮಧ್ಯದಲ್ಲೇ ಸ್ಟಾಪ್ ಮಾಡ್ತಾ ಇದ್ದೀನಿ ವ್ಲಾಗ್, ಓಕೆನಾ? ನಾವು ಸಿಗ್ತೀವಿ ಮುಂದಿನ ವ್ಲಾಗ್ನಲ್ಲಿ. ಅಲ್ಲಿ ತನಕ ಟೇಕ್ ಕೇರ್, ನಗ್ತಾ ನಗಿಸ್ತಾ ಇರಿ ಮತ್ತು ಆರೋಗ್ಯದಿಂದಿರಿ. ಸಿಗೋಣ ಮುಂದಿನ ವ್ಲಾಗ್ನಲ್ಲಿ. Take care, bye. <laughs> ನೋಡಿ ಬಾಬಾ, ಅಡ್ಡಿಲ್ಲ.
ನೀನ್ ಗಾಡಿ ನಿಧಾನ ಓಡ್ಸಲೆ, ಬ್ರೇಕ್ ಎಲ್ಲ ಸರಿ ಇದ್ದ ಗಾಡಿ. ನಂಗೆ ಸೈಕಲ್ ಎದುರುಗಡೆ ಬೆಂಡಲ್ಲಿ ಆ ಬ್ರೇಕ್ ಹೊಡಿತಾ ಇದ್ದೆ.
ನಮ್ಮ ಬ್ರದರು ಪಾಪ ನಮ್ಮ ಅಮ್ಮನ ಬಿಡೋಕ್ಕೆ ಅಂತ ಬಂದಿದ್ದಾರೆ. ಮತ್ತೆ ತಿರ್ಗಾ ಇವಾಗ ಸ್ನಾನ ಗೀನ ಮಾಡ್ಕೊಂಡು ಫ್ರೆಶ್ ಅಪ್ ಆಗಿ ಮತ್ತೆ ತಿರ್ಗಾ ಹೊರಡಬೇಕು ಬೆಂಗಳೂರಿಗೆ. ಏನು ಹೇಳಿ?
ಈಗ ಮತ್ತೆ ವಿಡಿಯೋ ಸ್ಟಾರ್ಟ್ ಮಾಡ್ಬಿಟ್ಟೆ ನೀನು.
ಇಲ್ಲ, ಬಂದ್ ಮಾಡಿದ್ಮೇಲೆ ಈಗ ಸ್ಟಾಪ್ ಮಾಡ್ತೆ. ಸರಿಗ, ಸಿಗೋಣ, ಬಾಯ್.
ಆರಾಮಾಗಿ ಓಡ್ಸಲೆ.
ಎಂತ ಹೆದರಿಕೆ ನಿಂಗೆ?
ನಂಗೆ ಗಾಡಿ ನಮ್ಮ ಕಾರಂಗ್ ಬ್ರೇಕ್ ಇರೋದಿಲ್ಲ.
ಇಲ್ಲಿ ಸ್ಟ್ರಾಂಗ್ ಇದ್ದು ಸುಮಾರು.